ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಭಾಗಲಬ್ಧ ಸಂಖ್ಯೆಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ 9.1ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ವಿ. ಈ ಭಾಗಲಬ್ಧ ಸಂಖ್ಯೆಗಳಿಗೆ ಇಂಗ್ಲಿಷ್ನಲ್ಲಿ ನಾವು ರ್ಯಾಷನಲ್ ನಂಬರ್ಸ್ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಹಾಗಾದ್ರೆ ಈ ಭಾಗಲಬ್ಧ ಸಂಖ್ಯೆಗಳ ಅಭ್ಯಾಸ 9.1ರಲ್ಲಿ ಮುಖ್ಯವಾದ ಪ್ರಶ್ನೆ 3. ಈಗಾಗಲೇ 1 ಮತ್ತು 2ರ ಲೆಕ್ಕಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಆ ಲೆಕ್ಕಗಳನ್ನ ಬಿಡಿಸಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ, ಇವತ್ತಿನ ದಿವಸ ನಾವು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನ ಬಿಡಿಸೋಣ. ಇವುಗಳಿಗೆ ಸಮಾನವಾದ 4 ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಮೂರನೇ ಮುಖ್ಯವಾದ ಪ್ರಶ್ನೆಯಲ್ಲಿ ಎರಡನೇ ಲೆಕ್ಕವನ್ನ ಇಲ್ಲಿ ನಾವು ಇವತ್ತು ತೆಗೆದುಕೊಂಡಿದ್ದೇವೆ. 5 ಮೈನಸ್ ಮೂರಾಂಶ, 5 ಮೈನಸ್ ಮೂರಾಂಶ ಇದು ಒಂದು ಭಾಗಲಬ್ಧ ಸಂಖ್ಯೆ. ಈ ಭಾಗಲಬ್ಧ ಸಂಖ್ಯೆಗೆ ನಾವು ಏನ್ ಮಾಡ್ಬೇಕಾಗಿದೆ? ಸಮಾನವಾದಂತಹ 4 ಭಾಗಲಬ್ಧ ಸಂಖ್ಯೆಗಳನ್ನ ಬರಿಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಅಂದಾಗ, ಒಂದು ಭಾಗಲಬ್ಧ ಸಂಖ್ಯೆಗೆ ಇನ್ನೊಂದು ಸಮಾನವಾದ ಭಾಗಲಬ್ಧ ಸಂಖ್ಯೆಯನ್ನ ಬರಿಬೇಕಾದ್ರೆ ಒಂದು ಯಾವ್ದಾರ ಒಂದು ಸಂಖ್ಯೆಯನ್ನ ತೆಗೆದುಕೊಂಡು ಈ ಅಂಶ ಮತ್ತು ಛೇದಕ್ಕೆ ಗುಣಿಸಿದಾಗ ಬರುವಂತಹ ಹೊಸ ಭಾಗಲಬ್ಧ ಸಂಖ್ಯೆಗೆ ನಾವೇನಂತ ಕರಿತೀವಿ? ಸಮಾನ ಭಾಗಲಬ್ಧ ಸಂಖ್ಯೆ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ನೋಡಿ, 5 ಮೈನಸ್ ಮೂರಾಂಶ, 5 ಮೈನಸ್ ಮೂರಾಂಶ ಈ ಸಂಖ್ಯೆಗೆ ಯಾವ್ದಾದ್ರು ಒಂದು ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. 4 ಅನ್ನುವಂಥ ಸಂಖ್ಯೆಯನ್ನ ತೆಗೆದುಕೊಂಡಿದ್ದೇವೆ. ಈ 4 ಅನ್ನುವಂಥ ಸಂಖ್ಯೆಯನ್ನ ಮೇಲೆ ಅಂಶದಲ್ಲಿ ಮತ್ತು ಛೇದದಲ್ಲಿ ಇಟ್ಟು ಏನ್ ಮಾಡ್ಬೇಕು? ಗುಣಿಸ್ಬೇಕು. 5 ನಾಲ್ಕಲೇ 20, 5 ನಾಲ್ಕಲೇ 20, 3 ನಾಲ್ಕಲೇ 12. ಇಲ್ಲಿ ಮೈನಸ್ ಚಿಹ್ನೆ ಇರೋದ್ರಿಂದ ಮೈನಸ್ ಬರ್ತಾ ಇದೆ, ಹೌದಾ? ಇದೇ ರೀತಿಯಾಗಿ ಮತ್ತೆ ಇದೇ ಭಾಗಲಬ್ಧ ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಯಾಕಂದ್ರೆ ಇದೇ ಸಂಖ್ಯೆಗೆ ನಾವ್ ಏನ್ ಮಾಡ್ಬೇಕಾಗಿದೆ? ಸಮಾನವಾದಂತಹ ಭಾಗಲಬ್ಧ ಸಂಖ್ಯೆಗಳನ್ನ ಬರಿಬೇಕಾಗಿದೆ. ಹಾಗಾದ್ರೆ ನೋಡಿ, ಇನ್ನೊಂದು ಸಂಖ್ಯೆಯನ್ನ ತೆಗೆದುಕೊಳ್ಳೋಣ, 6, ಹೌದಾ? 5 ಆರ್ಲೆ 30, 3 ಆರ್ಲೆ 18. ಹಾಗಾದ್ರೆ ಇಲ್ಲಿ ಮೈನಸ್ ಇರೋದ್ರಿಂದ ಇಲ್ಲಿ ಎಷ್ಟು ಬರ್ತಾ ಇದೆ? ಮೈನಸ್ ಇಡ್ತಾ ಇದೀವಿ. ಅಂದ್ರೆ ಇಲ್ಲಿ ಮೇಲೆ ಕೆಳಗೆ ಏನ್ ಮಾಡ್ಬೇಕು? ಒಂದೇ ತರನಾದ ಸಂಖ್ಯೆಯನ್ನ ತೆಗೆದುಕೊಳ್ಬೇಕು. ಈಗ ಮತ್ತೆ 5 ಮೈನಸ್ 3 ಅಂಶ ಗುಣಾಕಾರ ಬೇಕಾದ ಸಂಖ್ಯೆಯನ್ನು ನಾವು ತೆಗೆದುಕೊಳ್ಬಹುದು, ಹೌದಾ? 8 ಅಂತ ಹೇಳಿ ತೆಗೆದುಕೊಳ್ಳೋಣ. 5 ಎಂಟ್ಲೆ 40, 3 ಎಂಟ್ಲೆ 24, ಇಲ್ಲಿ ಮೈನಸ್ ಚಿಹ್ನೆ ಇರೋದ್ರಿಂದ ಮೈನಸ್, ಹೌದಾ? ಅದೇ ರೀತಿಯಲ್ಲಿ 5 ಮೈನಸ್ 3 ಅಂಶ, ಹೌದಾ? ಸ್ವಲ್ಪ ದೊಡ್ಡ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. 12, 12 ಐದ್ಲೆ 60, 12 ಮೂರ್ಲೆ 36, ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್. ಈಗ ನೋಡಿ, 20 ಮೈನಸ್ 12 ಅಂಶ, 30 ಮೈನಸ್ 18 ಅಂಶ, 40 ಮೈನಸ್ 24 ಅಂಶ, 60 ಮೈನಸ್ 3 ಅಂಶ ಅಂತೇಳಿ 4 ಭಾಗಲಬ್ಧ ಸಂಖ್ಯೆಗಳು ಸಿಕ್ಕವು. ಹಾಗಾದ್ರೆ ಅವುಗಳನ್ನ ಯಾವ ರೀತಿಯಾಗಿ ಬರೆಯೋದಂದ್ರೆ 5 ಮೈನಸ್ 3 ಅಂಶ, ಹೌದಾ? ಇವುಗಳಿಗೆ ಸಮಾನ ಭಿನ್ನರಾಶಿ 20 ಮೈನಸ್ 12 ಅಂಶ, ಆಮೇಲೆ 30 ಮೈನಸ್ 18 ಅಂಶ, ಆಮೇಲೆ 40 ಮೈನಸ್ 24 ಅಂಶ, 60 ಮೈನಸ್ 36 ಅಂಶ. ಈ ರೀತಿಯಲ್ಲಿ 4 ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.